Social ಮೀಡಿಯಾದಲ್ಲಿ ಇವ್ರದೇ ಹವಾ, ಹಾಗೆ ಬಿ ಎಲ್ ರೋಡಲ್ಲೂ ಕೂಡ ಇವ್ರದೇ ಹವಾ. ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ಜೊತೆ kavya sha ಅವರಿದ್ದಾರೆ. ಈ ಮಾಲೀಕರಿದಾರಲ್ಲ, ರಾಕ್ಸ್ ಪಬ್ನ ಮಾಲೀಕರು, ಅವರ ಮುದ್ದಿನ ಮಡದಿ kavya sha ಅವರು, ಅವರ ಎಸೆನ್ಸ್ ಕೂಡ ಇಲ್ಲಿದೆ. ಅಂದರೆ ಮೋಸ್ಟ್ ಆಫ್ the ಥೀಮ್ನ ಇಲ್ಲಿ ಅವರೇ ಖುದ್ದಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಅಂದರೆ ಚೇರ್ಗಳನ್ನಾಗಿರ್ಬೋದು, ಟೇಬಲ್ನಾಗಿರ್ಬೋದು, ಆ್ಯಂಬಿಯನ್ಸ್ನ ಹೇಗೆಲ್ಲ ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇವರು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಇವರ ಹಸ್ಬೆಂಡ್ ಆಗಿರೋ varun ಸರ್ ಹೇಳ್ತಾ ಇದ್ರು. ಸೊ ಅವ್ರ ಹತ್ರನೇ ಮಾತಾಡ್ಸೋಣ, ಎಷ್ಟೆಲ್ಲ ಎಫರ್ಟ್ಸ್ ಹಾಕಿದ್ದಾರೆ, ಹಾಗೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರು ಅಂತ ಹೇಳಿ. ಹಾಯ್ ಮ್ಯಾಮ್, ಈಗ ನಾನು ಫಸ್ಟು ಸೋಷಿಯಲ್ ಮೀಡಿಯಾಗೆ ಬರ್ತೀನಿ. ಯಾಕಂದರೆ ಸಾಕಷ್ಟು ಜನ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀರಾ ತುಂಬ ಜನಕ್ಕೆ. ಆ ಥರ ಇನೋವೇಷನ್ ಐಡಿಯಾಸು, ಆ ಕ್ರಿಯೇಟಿವಿಟಿ ಮೈಂಡ್ಸೆಟ್ ಹೇಗೆ ಬಂತು ಅಂತಂದರೆ, ಯೂಶ್ವಲಾಗಿ ನೀವು ಸಾಮಾನ್ಯವಾಗಿ ಏನು ನಾರ್ಮಲಾಗಿ ನೋಡ್ಸಲ್ಲ, ಎಲ್ಲ ಒಂದು ಫನ್ನಿಯ ವೇಲಿರತ್ತೆ. ಸೊ ಹೇಗದು ಅಂತ?
ಆ್ಯಕ್ಚುಲಿ ಒಂದು ಮಾತು ನಾನು ಕೇಳಿಸ್ಕೊಂಡಿದ್ದೆ, ಅವಕಾಶ ಇದ್ದಾಗ ಒಳ್ಳೆಯದನ್ನು ಆರಿಸಿಕೋ, ಅವಕಾಶ ಇಲ್ಲದೆ ಇದ್ದಾಗ ಒಳ್ಳೆಯದನ್ನು ಸೃಷ್ಟಿಸಿಕೋ ಅಂತ. ಸೊ ನಂಗೆ ಅನ್ನಿಸ್ತಾ ಇತ್ತು, ಅವಕಾಶಗಳು ನಮಗೆ ಏನು ಬರುತ್ತೆ ಅದ್ರ ಜೊತೆಗೆ ನಮ್ಮ ಒಂದು ಆ, ಏನು ಟ್ಯಾಲೆಂಟನ್ನು ತೋರ್ಸೋದಕ್ಕೆ ಅಥವಾ ನಮ್ಮ ಒಳಗಡೆ ಏನು ಸತ್ವಾಂಶ ಇದೆ ಅದನ್ನು ಆಚೆ ಕಡೆ ನಾವು ಸಮಾಜದಲ್ಲಿ ತೋರ್ಸೋದಕ್ಕೆ social media is a very nice platform. ಅದು absolutely free and at the same time ಎಷ್ಟೋ ಒಳ್ಳೆ ವಿಷಯಗಳನ್ನೂ ಕಲ್ತ್ಕೊಳ್ಬಹುದು, ಎಂಟರ್ಟೈನ್ಮೆಂಟು ಸಿಗುತ್ತೆ, ಇನ್ಫಾರ್ಮೇಷನು ಸಿಗುತ್ತೆ. ಸೊ ಅದು ಎಲ್ಲ ರೂಪದಲ್ಲೂ ನಾನು ನನ್ನ ಟ್ಯಾಲೆಂಟನ್ನು ತೋರ್ಸೋದಕ್ಕೆ ಒಂದು ಅಮೇಝಿಂಗ್ ಪ್ಲ್ಯಾಟ್ಫಾರ್ಮ್ ಅಂತ ಅನ್ನಿಸ್ತು. So I started utilising it very well. So ಜನರಿಗೂ ಇಷ್ಟ ಆಗ್ತಾ ಇದೆ, ಯಾಕಂದರೆ ಮನ್ಸಾರೆ ಎಫರ್ಟ್ಸ್ ಹಾಕ್ತಾ ಇದ್ದೀನಿ ಈಗ ಹಂಡ್ರೆಡ್ ಪರ್ಸೆಂಟ್. ಸೊ ಆ್ಯಂಡ್ ಪ್ರತಿಯೊಂದು ಕಾಂಟೆಂಟ್ ಅಥವಾ ಒಂದೊಂದು ಕ್ಯಾರೆಕ್ಟರ್ ಯೋಚನೆ ಮಾಡಬೇಕಾದ್ರೂ ಒಂದಕ್ಕಿಂತ ಒಂದು ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಆ್ಯಂಡ್ ಜನಕ್ಕೆ ಆ, ಇಷ್ಟ ಆಗೋ ರೀತಿಯಲ್ಲಿ ನನಗೆ ಫಸ್ಟ್ ಆಫ್ ಆಲ್ ಇಷ್ಟ ಆಗಬೇಕು, ನನ್ನ ಮನಸ್ಸಿಗೆ ಖುಷಿ ಕೊಡಬೇಕು, ನಾನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾ ಇದ್ದೀನಿ ಅಂತ ಅನ್ನಿಸ್ಬೇಕು ಅಂತ ಮಾಡ್ತಾ ಇದ್ದಿದ್ದಂಥದ್ದು ಒಂದು ಕೆಲಸ ಇವತ್ತು ಇಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ ಅಂತಂದರೆ I am really very grateful. ಯಾಕಂದರೆ ಎಲ್ಲ ಜನರು ಬಂದು ಮಾತಾಡಿಸ್ಬೇಕಾದ್ರೆ ಆ್ಯಂಡ್ ನೀವು ಕೂಡ ಹೇಳಿದ್ರಿ, I am so very grateful. ಯಾಕೆಂತಂದರೆ ಒಂದು ಮಾಡಿರೋ ಕೆಲಸ ಇಷ್ಟ ಆಗುತ್ತೆ, ಅದ್ರ ಜೊತೆಗೆ ನೀವು ಬಂದು ಹೇಳ್ತೀರಾ ಅಲ್ವಾ, ಹೇಳ್ದೆ ಸುಮ್ಮನೆನೂ ಇರ್ಬೋದು ನನಗೇನಾಗಬೇಕಾಗಿದೆ ಅಂತ, ಬಟ್ ಆ ರೀತಿ ಮಾಡೋದಿಲ್ಲ. It's like you know ಎಷ್ಟೊಂದು ಜನ ಬಂದು ನನ್ನ ಮಾತಾಡಿಸ್ತಾರೆ. I am so very grateful that you know ಜನರಿಗೆ ಇಷ್ಟ ಆಗ್ತಾ ಇದೆ at the same time. And ಅವರು ನನಗೆ ಆ ಒಂದು ಬಂದು ಹೇಳೋ ಅಂಥ ಮಾತಿಂದ ನನಗೆ ಇನ್ನೂ ಜಾಸ್ತಿ ಸ್ಫೂರ್ತಿ ಸಿಗ್ತಾ ಇದೆ ಚೆನ್ನಾಗಿ ಕೆಲಸ ಮಾಡೋದಕ್ಕೆ.
ಹಾಗೆ ಈ toxic boy friend, toxic husband ಅನ್ನೋದು ಕೂಡ ಜಾಸ್ತಿ ರೀಚ್ ತಗೊಂಡಿರೋದು ನಿಮ್ಮ ಅಂದರೆ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಲ್ಲೇ ಆಗಿರ್ಬೋದು, ಯೂಶಲಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ. ಆ ಥಾಟ್ಸ್ ಹೆಂಗೆ ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಈ ಥರ ಟಾಕ್ಸಿಕ್ ಬಾಯ್ ಫ್ರೆಂಡು, ಹಸ್ಬೆಂಡ್ ಆ ಥರ ಏನಾದರೂ ಇದ್ದಾರೆ ಅಂತ ಇನ್ಫ್ಲೂಯೆನ್ಸ್ ಆಗಿದ್ದ ಹೇಗೆ?
ಆ, ಖಂಡಿತವಾಗ್ಲೂ ನಾನು ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ಬೇಕಾದ್ರೆ, ಇಲ್ಲ ಸಾಕಷ್ಟು ಜನರನ್ನ ಸೊಸೈಟಿಯಲ್ಲಿ ನೋಡ್ತಾ ಇರ್ಬೇಕಾದ್ರೆ, ಇಲ್ಲ ಎಲ್ಲೋ ಒಂದು ಡಿಸ್ಕಷನ್ ಅಂತ ಕೇಳಿಸ್ಕೊತಾ ಇರ್ತೀವಿ, ಯಾರೋ ಮಾತಾಡಿದ ಫೋನಲ್ಲಿ, ಸುತ್ತಮುತ್ತ ಇರೋವಂಥ ಜನರು, ಈ ಥರದ್ದನ್ನೆಲ್ಲ ಕೇಳಿಸ್ಕೊಳ್ಬೇಕಾದ್ರೆ ಅದನ್ನೇ ನಾನು ಇನ್ಪುಟ್ ತೊಗೊಂಡು ನಾನು ಮಾಡಿರ್ತೀನಿ ಎಷ್ಟೊಂದು videos. And at the same time ನಂದು ಏನಿದೆಯೋ ಅದನ್ನೇ ವಿತೌಟ್ ಎನಿ ಫಿಲ್ಟರ್ ಅಥವಾ ವಿತೌಟ್ ಎನಿ ಮುಚ್ಚು ಮರೆ ಮಾಡದೆ ನಾನು ಅದನ್ನು ಅಲ್ಲಿ ತೋರ್ಸೋಕ್ಕೆ ನೋಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅದು ಜನರಿಗೆ ಇಷ್ಟ ಆಗ್ತದೆ ಆ್ಯಂಡ್ ಅಂತ ಅನಿಸುತ್ತೆ ನನಗೆ ಒಂದು. ಆ್ಯಂಡ್ ಒಂದು ಏನಂತಂದರೆ, ಇದಕ್ಕೆ ನಾನು I really have to thank my family and Varun. ಯಾಕೆಂತಂದರೆ ಅದನ್ನು ಪರ್ಸ್ನಲಾಗಿ ತೊಗೊಳ್ದೇ ಇರೋದಕ್ಕೆ. ಯಾಕೆಂದರೆ ಎಷ್ಟೋ ಜನ ಅದನ್ನು ಮಾಡಲ್ಲ, ಅಂದರೆ ಅವ್ರಿಗೆ ಗೊತ್ತಿದ್ರೂ ಕೂಡ ಅಥವಾ ಆ ಥರ ಆ್ಯಕ್ಟಿಂಗ್ ಬರುತ್ತೆ ಅಂದರೂ ಕೂಡ ಅಥವಾ ಆ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡಬೇಕು ಅಂದರೂ ಕೂಡ, ಅಯ್ಯೋ ನಮ್ಮ ಮನೇಲಿ ಏನು ಅಂದ್ಕೊಳ್ತಾರೆ, ನನ್ನ ಗಂಡ ಹೆಂಗೆ ತೊಗೊತಾರೆ, ಪರ್ಸ್ನಲಿ ತೊಗೊಂಡ್ಬಿಟ್ರೆ ಜಗಳ ಆಗುತ್ತೆ, ಈ ರೀತಿ ಎಲ್ಲ ಯೋಚನೆ ಮಾಡಬಹುದೇನೋ. But I am really very grateful. ಯಾಕೆಂತಂದರೆ varun ನನ್ನ ಹಸ್ಬೆಂಡ್ ನನ್ನ ಒಂದು ಆರ್ಟಿಸ್ಟ್ ಥರನೇ ನೋಡ್ತಾರೆ. ಆ್ಯಂಡ್ ಯಾವತ್ತೂ ನೀನು ಮಾಡ್ತಿರೋದು ಇದು ಸರಿಗಿರಲಿಲ್ಲ, ಅದು ಸರಿಗಿಲ್ಲ ಅಂತ ಯಾವತ್ತೂ ಪಿನ್ ಪಾಯಿಂಟ್ ಮಾಡಿಲ್ಲ. ಸೇಯಿಂಗ್ that ನೀನು you know you are just an actress, ಅದು ಏನು ಮಾಡ್ತಿದ್ಯಾ that is social media. And media is of course ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅದು ಪರ್ದೆ ಮೇಲೆ ಕಾಣಿಸೋ ಥರ. ಸೊ ದೊಡ್ಡ ಪರ್ದೆ ಇದೆ, ಇದು ಚಿಕ್ಕ ಪರ್ದೆ ಅಷ್ಟೇ, there is no difference ಆ ಒಂದು ಸ್ಕ್ರೀನ್ ಸೈಜ್ ಬಿಟ್ಟರೆ. ಸೊ ನಾನು ಅಲ್ಲಿನೂ ಆ್ಯಕ್ಟಿಂಗ್ ಮಾಡ್ತಿದ್ದೆ, ಇವಾಗಲೂ ಏನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅದನ್ನು ಯಾವತ್ತೂ ಸೀರಿಯಸ್ ಆಗಿ ಪರ್ಸ್ನಲ್ ಆಗಿ ತೊಗೊಳ್ದಂಗೆ ಒಂದು ಕ್ಯಾರೆಕ್ಟರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಅವಳು ಅಂತ ತೊಗೊಂಡಿರೋದಕ್ಕೆ I am really able to enjoy that freedom. ನಾನು ಏನೇ ಕ್ಯಾರೆಕ್ಟರ್ಸ್ ಮಾಡಿದ್ರು. ಆ್ಯಂಡ್ ಎಸ್ಪೆಷಲಿ ಈ toxic boyfriend and husband maximum ಅದೇ ರೀಚ್ ಜಾಸ್ತಿ ಆಗ್ತಾ ಇರೋದು. ಯಾಕೆಂತಂದರೆ and maximum forwards also if I see, ಯಾಕಂದರೆ ಜಾಸ್ತಿ ಜನ ಲೇಡೀಸ್ I guess ತುಂಬ ಜನ ಕನೆಕ್ಟ್ ಆಗ್ತಾರೆ.
ಕನೆಕ್ಟ್ ಆಗ್ಬಿಟ್ಟಿದ್ದಾರೆ.
ಆ್ಯಂಡ್ ಪ್ರತಿಯೊಬ್ಬರು ಅನುಭವಿಸಿದ್ದಾರೆ ಅನ್ಸುತ್ತೆ ಎಲ್ಲೋ ಒಂದು ಸಣ್ಣ ಪಾಯಿಂಟ್ ಆದ್ರೂ ಅವ್ರ ಲೈಫಲ್ಲಿ. ಆ್ಯಂಡ್ ಅದನ್ನು ಅವರು ಎಸ್ಪೆಷಲಿ ಲೇಡೀಸ್ ಬಂದು ಹೇಳ್ತಾರೆ ನನಗೆ, ಸೇಯಿಂಗ್ that ತುಂಬ ಕನೆಕ್ಟ್ ಆಗ್ತೀವಿ ನಿಮ್ಮ ರೀಲ್ಸ್ಗೆ ಅಂತ. ಸೊ ಅವ್ರೆಲ್ರಿಗೂ ಎಲ್ಲೋ ಒಂದು ಕಡೆ ತಮ್ಮನ್ನ ತಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ನನ್ನ ರೀಲ್ಸ್ ಹೆಲ್ಪ್ ಮಾಡ್ತಾ ಇದೆ ಅಂತಂದರೆ I am really very happy.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.